ಬಂಧುಗಳೇ ನಮಸ್ಕಾರ. ಇದು ಆನೇಕಲ್ ತಾಲೂಕು ಗಡಿ ಭಾಗವಾದ ಗುಂಬಳ್ಳಾಪುರ ರಸ್ತೆ, ತಳಿ ರಸ್ತೆ ಅಂತೀವಿ. ಆನೇಕಲ್ ಹೃದಯ ಭಾಗದಿಂದ 1.5 ಕಿಲೋಮೀಟರ್ ಅಂತರದಲ್ಲಿರುವ ಮಹೇಂದ್ರ ಲಾಜಿಸ್ಟಿಕ್. ಅದೇ ಬಲಗಡೆ ಹೋದರೆ ಕನಕಪುರ ಹೋಗುತ್ತೆ, ಎಡಗಡೆ ಹೋದರೆ ತಳಿಗೆ ಹೋಗುತ್ತೆ. ಇಲ್ಲಿ ಮಳೆ ಬಂದರೆ ಸಾಕು ಕೆರೆ ಅಂತಾಗುತ್ತೆ ರಸ್ತೆ. ನೀವು ಈಗಾಗಲೇ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ಸರಿಸುಮಾರು 1ರಿಂದ 1.5 ಅಡಿ ನೀರು ಈ ರಸ್ತೆಯಲ್ಲೇ ನಿಂತ್ಕೊಳ್ಳುತ್ತೆ. ಸುಮ್ಮನೆ ಸ್ವಲ್ಪ ಮಳೆ ಬಂದರೆ ಸಾಕು, ನೀರು ಹೋಗೋದಕ್ಕೆ ದಾರಿ ಇಲ್ಲ. ದಯವಿಟ್ಟು ಏನು ಈ ಒಂದು PWD ಇಲಾಖೆ ಅಧಿಕಾರಿಗಳು ಇತ್ತ ಕಡೆ ಏನೂ ಇಲ್ಲ ಸಮಸ್ಯೆ, ದೊಡ್ಡ ಸಮಸ್ಯೆನೇ ಇಲ್ಲ. ಆ ಕಂಪ್ನಿಯವರು ಆ ರಸ್ತೆ ಪಕ್ಕದಲ್ಲಿರುವಂತಹ ಒಂದು ಕಾಲುವೆಯನ್ನು ಸ್ವಚ್ಛ ಮಾಡಿದ್ದಾರೆ. ಆ ಸ್ವಚ್ಛ ಮಾಡಿ ಆ ನೀರನ್ನು ಹೋಗೋದಕ್ಕೆ ಸ್ವಲ್ಪ ವ್ಯವಸ್ಥೆ ಮಾಡಿದ್ರೆ ಸಾಕು, ಈ ಒಂದು ಸಮಸ್ಯೆ ಇರಲ್ಲ. ಈ ಸಣ್ಣ ಸಣ್ಣ ಸಮಸ್ಯೆಗಳನ್ನ ಸಣ್ಣದಾಗಿದ್ದಾಗಲೇ ಸ್ವಲ್ಪ ಸರಿಪಡಿಸ್ಬಿಟ್ರೆ ರಸ್ತೆ ಇನ್ನೂ 10 ವರ್ಷ ಆದರೂ ಈ ರಸ್ತೆ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿದೆ ಈ ರಸ್ತೆ. ನಾನು ಸಹ ಇವತ್ತು ಬೆಳಿಗ್ಗೆ ಕಂಪನಿಯ ಮಾಲೀಕರಾದಂತಹ ಸಾಯಿರಾಮ ಅಣ್ಣವ್ರಿಗೆ ಕಾಲ್ ಮಾಡಿ ಹೇಳಿದ್ದೀನಿ, ಈ ರೀತಿ ಅವ್ಯವಸ್ಥೆ ಆಗ್ತಾಯಿದೆ, ದಯವಿಟ್ಟು ಸರಿಪಡಿಸಿ ಅಂತ. ಅವರಾದರೂ ಸರಿ ಅಥವಾ ಪಂಚಾಯತಿಯ ಅಧಿಕಾರಿಗಳಾದರೂ ಸರಿ ಅಥವಾ ಈ ರಸ್ತೆ PWD ಅಧಿಕಾರಿಗಳಾದರೂ ಸರಿ, ಯಾರಾದರೂ ಸರಿ, ಒಂದು ಶಾಶ್ವತವಾಗಿ ಈ ರಸ್ತೆಗೆ ಬರುವ ನೀರನ್ನು ಹೋಗೋದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ರೆ ಸಾಕು, ಸಂಪೂರ್ಣ ಒಂದು ಡ್ರಾಪ್ ನೀರು ನಿಲ್ಲಲ್ಲ. ಈ ರಸ್ತೆ ಇನ್ನೂ 10 ವರ್ಷ ಆದರೂ ಯಾವುದೇ ರೀತಿ ಕಿತ್ತೋಗೋದಾಗಲಿ, ಗುಂಡಿ ಬೀಳೋದಾಗಲಿ ಏನೂ ಆಗಲ್ಲ. ದಯವಿಟ್ಟು ಒಂದು 2 ನಿಮಿಷ ಇತ್ತ ಕಡೆ ಗಮನ ಕೊಟ್ಟರೆ ಈ ರಸ್ತೆ ಇನ್ನೂ 10 ವರ್ಷ ಬಾಳಿಕೆ ಬರೋದ್ರಲ್ಲಿ ಸಂದೇಹವಿಲ್ಲ. ದಯವಿಟ್ಟು ಗಮನ ಕೊಡ್ತೀರಾ ಅಂತ ಒಂದು ನಂಬುತ್ತೀನಿ. ಧನ್ಯವಾದಗಳು.